Pakistan, ನಾವು ಯಾರು? ನಾವು ಭಾರತೀಯರು. ನಮ್ಮ ಪವರ್ ಎಂಥದ್ದು, ನಮ್ಮ ಸೇನೆ ಪವರ್ ಎಂಥದ್ದು ಅನ್ನೋದು ನಿಮಗೆ ಆಗಲೇ ಗೊತ್ತಾಗಿದೆ ಅಲ್ವಾ? ನಿಮ್ಮದೇ ನೆಲಕ್ಕೆ ಹೋಗಿ ನಮ್ಮ ಸೈನಿಕರು ಎಲ್ಲರ ಉಗ್ರನ್ನು ಮಟಾಶ್ ಮಾಡಿದ್ದಾರೆ. ಅದರಲ್ಲೂ ಆಪರೇಷನ್ ಸಿಂಧೂರ ಹೆಸರಲ್ಲಿ ನಮ್ಮ ಸೈನಿಕರು ನಿಮ್ಮನ್ನು ಸೆದೆ ಬಡ್ದಿದ್ದಾರೆ. ಆ ಆ ಪೆಹಲ್ಗಾಮ್ನಲ್ಲಿ ಎಷ್ಟೋ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಾಕಿದ್ರಿ. ಆ ಉಗ್ರನ್ನ ಮಟಾಸ್ ಮಾಡಬೇಕು ಅಂತ ನಮ್ಮ ಭಾರತ ಸರ್ಕಾರ ಶಪಥ ಮಾಡಿತ್ತು. ಅದರಂತೆ ಪಾಕಿಸ್ತಾನ, ನೀವು ಯಾವ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಾಕಿದ್ರು ಅಂಥದ್ದೇ ಸಿಂಧೂರವನ್ನು ಆಪರೇಷನ್ ಮೂಲಕ ನೀವು ಎಲ್ಲೆಲ್ಲಿ ಅಡಗಿದ್ರು, ನೀವು ಎಲ್ಲೆಲ್ಲಿ ಕೌಂತ್ಕೊಂಡು ಕುಂತಿದ್ರು, ಅಲ್ಲೆಲ್ಲ ನಮ್ಮ ಸೈನಿಕರು ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡಿ ಅನೇಕ ಮಹಿಳೆಯರಿಗೆ ಸಿಂಧೂರವನ್ನು ಅಳಿಸಾಕಿದ್ರು. ಅಂಥ ಮಹಿಳೆಯರಿಗೆ ಇವತ್ತು ನ್ಯಾಯ ಸಿಕ್ಕಿದೆ. ಆದ್ದರಿಂದ ನಾನು ನಮ್ಮ ಭಾರತದ ಇಬ್ಬರು ದಕ್ಷ ಅಧಿಕಾರಿಗಳಾದ ಕರ್ನಲ್ ಸೋಫಿಯಾ ಖುರೇಶಿ ಮತ್ತು ವಿಂಗ್ ಕಮಾಂಡರ್ ವ್ಯೋಮಿಕಾ ಅವರ ಸಿಂಗ್ ಅವರಿಗೆ ನನ್ನ ಅನಂತಾನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಭಾರತ ಮಾತೆ.
ಹೇ ಪಾಕಿಸ್ತಾನ, ನಾವು ಯಾರು, ನಮ್ಮ ಪವರ್ ಎಂಥದ್ದು, ನಮ್ಮ ಸೇನೆಯ ಪವರ್ ಎಂಥದ್ದು ಅನ್ನೋದು ನಿಮಗಾಗಲೇ ಗೊತ್ತಾಗಿದೆ. ನಿಮ್ಮದೇ ನೆಲಕ್ಕೆ ನುಗ್ಗಿ ನಮ್ಮ ಸೈನಿಕರು ಎಲ್ಲ ಉಗ್ರನ್ನು ಮಟಾಶ್ ಮಾಡಿದ್ದಾರೆ. ಇದ್ಯಾವುದು ಆ ಪೆಹಲ್ಗಾಮ್ನಲ್ಲಿ ಎಷ್ಟೋ ಹೆಣ್ಮಕ್ಳು ಸಿಂಧೂರವನ್ನು ಅಳ್ಸಾಕಿದ್ರಿ, ಅಂಥದ್ದೇ ಸಿಂಧೂರವನ್ನು ಆಪರೇಷನ್ ಮೂಲಕ ನಮ್ಮ ಸೈನಿಕರು ನಿಮ್ಮನ್ನೆಲ್ಲ ಮಟಾಶ್ ಮಾಡಿದ್ದಾರೆ. ಇದರಿಂದ ಎಷ್ಟೋ ಹೆಣ್ಮಕ್ಳಿಗೆ ನ್ಯಾಯ ಸಿಕ್ಕಿದಂತಾಗಿದೆ. ನಮ್ಮ ಭಾರತೀಯ ದಕ್ಷ ಅಧಿಕಾರಿಗಳಾದ ಕರ್ನಲ್ ಸೋಫಿಯಾ ಖುರೇಶಿ ಹಾಗೂ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಅವರಿಗೆ ನನ್ನ ಬಿಗ್ ಸಲ್ಯೂಟ್. ಜೈ ಮದರ್ ಇಂಡಿಯಾ. ಅಮರೈಟ್.
ನೋಡಿ, ನನಗೆ ಭಾಳ ಸಂತೋಷ ಆಗ್ತಾದೆ. ಯಾಕಂದರೆ ನಮ್ಮ ಭಾರತೀಯ ದಕ್ಷ ಅಧಿಕಾರಿಗಳಾದ ಕರ್ನಲ್ ಸುಫಿಯಾ ಮತ್ತು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಅವರು ರಾತ್ರಿ ಒಂದು ಮೂವತ್ತಕ್ಕೆ ಅವರದೇ ನೆಲೆಯಾದ ಪಾಕಿಸ್ತಾನಕ್ಕೆ ನುಗ್ಗಿ ಎಲ್ಲ ಉಗ್ರನ್ನ ಸೆದೆ ಬಡ್ದಿದ್ದಾರೆ. ಎಷ್ಟೋ ಜನ ಹೆಣ್ಮಕ್ಕಳ ಸಿಂಧೂರವನ್ನು ಪಾಕಿಸ್ತಾನ ಉಗ್ರರು ಅಳ್ಸಾಕಿದ್ರು. ಅವ್ರಿಗೆಲ್ಲ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಸಿಂಧೂರ ಅನ್ನೋ ಆಪ್ರೇಷನ್ ಮೂಲಕ ಅವ್ರಿಗೆ ಎಲ್ಲೆಲ್ಲಿ ಅಡಗಿದ್ರು, ಅವ್ರಿಗೆ ಎಲ್ಲೆಲ್ಲ ಅಮ್ತ್ಕೊಂಡು ಕುಂತಿದ್ರು, ಅವ್ರನ್ನೆಲ್ಲ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡಿ ನಮ್ಮ ಸೈನಿಕರು ಒಡಿಸ್ ಮಾಡಿದ್ದಾರೆ. ಪಾಪ, ಇದರಿಂದ ಎಷ್ಟೋ ಹೆಣ್ಮಕ್ಳಿಗೆ ನ್ಯಾಯ ಸಿಕ್ಕಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಕರ್ನಲ್ ಸೋಫಿಯಾ ಖುರೇಶಿ ಹಾಗೂ ವಿಂಗ್ ಕಮಾಂಡರ್ ಸಿಂಗ್ ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಆ ಎಸ್.
ಅರೆ, ಎಂಥ ಮುಟ್ಟಾಳಿರ್ಬೇಕು ಅವರು. ನಮ್ಮ ಭಾರತ ದೇಶ ಶಾಂತಿ, ಪ್ರೀತಿ, ಕರುಣೆಯಿಂದ ಇರ್ತಕ್ಕಂತಹ ದೇಶ ನಮ್ಮದು. ಅದರಲ್ಲೂ ಪಾಕಿಸ್ತಾನದ ಹೇಡಿತನದಿಂದ ಎಷ್ಟು ಮುಗ್ಧ ಜೀವಿಗಳು ಬಲಿಯಾಗಿವೆ ಅಲ್ವಾ? ಅದಕ್ಕೆ ಸರಿಯಾಗಿ ಉತ್ತರ ಕೊಡಬೇಕು ಅಂತ ಆಪರೇಷನ್ ಸಿಂಧೂರ ನಮ್ಮ ಸೈನಿಕರು ಅವರದ ನೆಲಕ್ಕೋಗಿ ನುಗ್ಗಿ ಎಲ್ಲ ಉಗ್ರನ್ನ ಸದೆ ಬಡಿದಿದ್ದಾರೆ, ಮಟಾಶ್ ಮಾಡಿದ್ದಾರೆ. ಎಷ್ಟೋ ಹೆಣ್ಣು ಮಕ್ಕಳಿಗೆ ಈ ಸಿಂಧೂರ ಅಳ್ಸಾಕಿದ್ರು ಅಂಥ ಮಹಿಳೆಯರಿಗೆ ಇವತ್ತು ನ್ಯಾಯ ಸಿಕ್ಕಿದಂತಾಗಿದೆ. ಮತ್ತೊಮ್ಮೆ ಕರ್ನಲ್ ಸೋಫಿಯಾ ಖುರೇಶಿ ಹಾಗೂ ವಿಂಗ್ ಕಮಾಂಡರ್ ಸಿಂಗ್ ಅವರಿಗೆ ನನ್ನ ಬಿಗ್ ಸಲ್ಯೂಟ್. ಜೈ ಭಾರತ ಮಾತೆ, ಜೈ ಹಿಂದ್.
ನಮಸ್ಕಾರ ಕಣ್ರಪ್ಪ. ನಮ್ಮ ಭಾರತದ ಸೂಪರ್ ಪವರ್ ಎಂಥದ್ದು ಕೇವಲ ಪಾಕಿಸ್ತಾನಕ್ಕೆ ಮಾತ್ರವಲ್ಲ ಕಣ್ರಪ್ಪ, ಇಡೀ ಜಗತ್ತಿಗೆ ಇಡೀ ಜಗತ್ತಿಗೆ ಗೊತ್ತಾಗಿದೆ ಕಣ್ರಪ್ಪ. ಅವರದೇ ನೆಲಕ್ಕೆ ನುಗ್ಗಿ ಉಗ್ರರನ್ನ ಮಟಾಶ್ ಮಾಡಿದ್ದಾರೆ ಕಣ್ರಪ್ಪ. ಈ ಆಪರೇಷನ್ ಸಿಂಧೂರ ಅನ್ನೋ ಹೆಸರಿನ ಮೂಲಕ ಕಾರ್ಯಾಚರಣೆ ಮಾಡಿ ಎಷ್ಟೋ ಹೆಣ್ಣು ಮಕ್ಕಳ ಸಿಂಧೂರ ಅಳ್ಸಾಕ್ತ ಉಗ್ರನ ನಮ್ಮ ಸೇನೆಯವರು ಮಟಾಶ್ ಮಾಡಿದ್ದಾರೆ ಕಣ್ರಪ್ಪ. ಅಂತ ದಕ್ಷ ಅಧಿಕಾರಿಗಳಾದ ಕರ್ನಲ್ ಸೋಫಿಯಾ ಖುರೇಶಿ ಹಾಗೂ ವಿಂಗ್ ಕಮಾಂಡರ್ ಸಿಂಗ್ ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು ಕಣ್ರಪ್ಪ. ಶಿವನೇ ಶಂಭುಲಿಂಗ.
ಆ ಆ ಬಹಳ ಸಂತೋಷ ಆಗ್ತಾ ಇದೆ. ಆ ಯಾಕೆಂದ್ರೆ ನಮ್ಮ ಶತ್ರು ರಾಷ್ಟ್ರ ಆ ಈ ಒಂದು ಪಾಕಿಸ್ತಾನದವರು ನಮ್ಮ ಭಾರತ ದೇಶದ ಮೇಲೆ ಆ ಯುದ್ಧ ಮಾಡಿದ್ರು. ಆವಾಗ ಎಷ್ಟೋ ಅಮಾಯಕ ಜೀವಿಗಳು ಬಲಿಯಾದ್ರು. ಆ ಇದಕ್ಕೆಲ್ಲ ತಕ್ಕ ಶಾಸ್ತಿ ಆಗ್ಬೇಕಲ್ಲ ಅಂತ ನಮ್ಮ ಭಾರತ ಸರ್ಕಾರ ಒಂದು ಶಪಥ ಮಾಡಿತ್ತು. ಅದೇನಂದ್ರೆ ಈ ಆಪರೇಷನ್ ಸಿಂಧೂರ ಅಂತಕ್ಕಂಥದ್ದು. ಆ ಹೆಸರೇ ಎಷ್ಟೊಂದು ಚೆನ್ನಾಗಿದೆ ಅಲ್ವಾ? ಆ ನಮ್ಮ ದೇಶದ ಎಷ್ಟೋ ಹೆಣ್ಣು ಮಕ್ಕಳು ಪಾಕಿಸ್ತಾನದ ಉಗ್ರರ ಆ ಒಂದು ಸಿಂಧೂರವನ್ನು ಅಳಿಸಾಕಿದ್ರು. ಇವರೆಲ್ಲರನ್ನೂ ಮಟಾಶ್ ಮಾಡಬೇಕಲ್ಲ ಅಂತ ಈ ಒಂದು ಆಪರೇಷನ್ ಸಿಂಧೂರ ಆ ಈ ಒಂದು ಕಾರ್ಯ ಕಾರ್ಯಾಚರಣೆ ಮೂಲಕ ಅವ್ರನ್ನೆಲ್ಲ ಅಟ್ಯಾಕ್ ಮಾಡಿ ಆ ಉಡಿಸ್ ಮಾಡಿದ್ದಾರೆ. ಅವ್ರು ಯಾರು ಆ ಹೆಣ್ಣು ಮಕ್ಕಳ ಆ ಒಂದು ಈ ಒಂದು ದಿಟ್ಟ ಸಾಹಸವನ್ನ ಕೂಡ ಹೆಣ್ಣು ಮಕ್ಕಳೇ ಹಲವಾ ಇಂತಹ ದಿಟ್ಟ ಸಾಹಸವನ್ನು ಮೆರೆದ ಆ ದಕ್ಷ ಅಧಿಕಾರಿಗಳಾದ ಇದ್ಯಾರು ಆ ಕರ್ನಲ್ ಸೋಫಿಯಾ ಕುರೇಶಿ ಹಾಗೂ ವಿಂಗ್ ಕಮಾಂಡರ್ ಸಿಂಗ್ ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಅಭಿಮಾನಿ ದೇವರುಗಳೇ, ಮತ್ತೊಮ್ಮೆ ನಿಮಗೆ ಶರಣು ಶರಣಾರ್ಥಿಗಳು. ಈ ಪಾಕಿಸ್ತಾನಿಗಳು, ಕಚಡಗಳು, ಲುಚ್ಚಗಳು ಯಾವತ್ತು ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳ್ಸಾಕಿದ್ರು. ಇವರಿಗೆ ಒಂದು ಗತಿ ಕಾಣಿಸ್ಲೇಬೇಕು ಅಂತ ನಮ್ಮ ಭಾರತ ಸರ್ಕಾರ ಒಂದು ಆಪರೇಷನ್ ಮಾಡುತ್ತೆ. ಅದೇ ಆಪರೇಷನ್ ಸಿಂಧೂರ. ಈ ಕಾರ್ಯಾಚರಣೆ ಮೂಲಕ ಪಾಕಿಸ್ತಾನಿಗಳು ಎಲ್ಲೆಲ್ಲಿ ಅಡಕ್ ಕುಂತಿದ್ರು, ಎಲ್ಲೆಲ್ಲಿ ಅವಂತ್ಕೊಂಡು ಕುಂತಿದ್ರು, ಅವ್ರಿಗೆಲ್ಲ ನಮ್ಮ ಸೇನೆ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡಿ ಅವ್ರನ್ನೆಲ್ಲ ಉಡಿಸ್ ಮಾಡಿದ್ದಾರೆ. ನಮ್ಮ ಭಾರತ ದೇಶ ಸ್ನೇಹಕ್ಕೂ ಸಿದ್ಧ, ಸಮರಕ್ಕೂ ಬದ್ಧ. ನಮ್ಮ ತಂಟೆಗೆ ಬಂದರೆ ನಾವು ಯಾವತ್ತೂ ಬಿಡೋದಿಲ್ಲ. ಈ ಇಬ್ಬರು ದಕ್ಷ ಅಧಿಕಾರಿಗಳಾದ ಕರ್ನಲ್ ಕುರೇಶಿ, ಕರ್ನಲ್ ಸೋಫಿಯಾ ಕುರೇಶಿ ಹಾಗೂ ವಿಂಗ್ ಕಮಾಂಡರ್ ಸಿಂಗ್ ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ ಮಾತೆ.